ಕರ್ನಾಟಕ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಸೀಟ್ಗಳು ಗೆಲ್ತೇವೆ, ನುಡಿದಂತೆ ನಡೆದಿದ್ದೇವೆ. ಐದು ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ರಾಜ್ಯದಲ್ಲಿ ಜನತೆ ಕಾಂಗ್ರೆಸ್ನತ್ತ ಒಲವು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ರಾಜ್ಯ ಸಂಘಟಕರಾದ ಶ್ರೀಮತಿ ಗಿರಿಜಾ ಎಸ್ ಹೂಗಾರ್ ಸುದ್ದಿಗಾರರೊಂದಿಗೆ.
ಹೊಸ ಅಲೆ ಎದ್ದಿದೆ ಕಾಂಗ್ರೆಸ್ ಪಕ್ಷದಲ್ಲಿ. ಅದೇನು ಅಂದರೆ, ಈಗಾಗಲೇ ನಮ್ಮ ಸರ್ಕಾರದಿಂದ ಐದು ಗ್ಯಾರಂಟಿಗಳನ್ನು ಕೊಟ್ಟು ಅದನ್ನು ಸಕ್ಸಸ್ ಮಾಡಿದ್ದಾರೆ. ಎಲ್ಲರ ಒಂದು ಅಕೌಂಟ್ಗೆ 2000 ರೂಪಾಯಿ ಬರ್ತಾ ಇದೆ, ಅಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಎಲ್ಲ ಒಂದು ಅನುಕೂಲತೆಯಿಂದ ಹೆಣ್ಣು ಮಕ್ಕಳು ತಾವು ಎದೆ ತಟ್ಟಿ ಕೈ ತಟ್ಟಿ ಹೇಳ್ತಾ ಇದ್ದಾರೆ, ನಾವು ಕಾಂಗ್ರೆಸ್ ಪಕ್ಷಕ್ಕೇನೆ ಓಟ್ ಹಾಕೋದು. ಯಾಕೆಂದರೆ ಅನ್ನ ನೀಡ್ತಾ ಇರೋದು, ನಮ್ಮ ಬಡವರನ್ನು ನೋಡ್ತಾ ಇರೋದು ಪಕ್ಷ ಯಾವುದು ಅಂದರೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಇದ್ದಾರೆ. ಈ ಒಂದುಗೋಸ್ಕರ ನಾನು ಎದೆ ತಟ್ಟಿ ಹೇಳ್ತೇನೆ, ಕಾಂಗ್ರೆಸ್ 28ಕ್ಕೆ 20ರ ಮೇಲೇನೆ ನಾವು ಮೇಲುಗೈ ಸಾಧಿಸ್ತೀವಿ ಅಂತ ಹೇಳಲು ಇಚ್ಛೆ ಪಡ್ತೀನಿ.
ದೇಶದ ಮತದಾರರು.
ದೇಶದ ಮತದಾರರಿಗೆ ಹೇಳಿಷ್ಟೇ, ಈ ಒಂದು ಬಿಜೆಪಿ ಪಕ್ಷದವರು ಸುಳ್ಳು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅವರನ್ನ ಕುಯ್ಯುವ ಒಂದು ಕುತ್ತಿಗೆ ಕುಯ್ಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ರೀತಿ ಅವ್ರಿಗೆ ಮಾಡಬೇಡ್ರಿ ಅಂತ ಅವ್ರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ. ಅವರು ಯಾವ ನಳಗಳನ್ನು ಕೊಟ್ಟಿಲ್ಲ, ಯಾವ ವಿದ್ಯುತ್ತನ್ನು ಫ್ರೀ ಕೊಟ್ಟಿಲ್ಲ, ಯಾವ ಗ್ಯಾಸುಗಳ ಮೇಲೇನೂ ಅವರು ಉಚಿತವಾಗಿ ನೀಡಿಲ್ಲ. ದಿನ ಪ್ರತಿ ನಾವು ನೋಡ್ತಾ ಇದ್ದೇವೆ, ಟಿವಿಯಲ್ಲಿ ಒಂದು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೇವೆ, ಬರೀ ಸುಳ್ಳನ್ನ ಹೇಳಿ ಅವರು ಗಿಟ್ಟಿಸ್ಕೊಡ್ತಾ ಇದ್ದಾರೆ. ಅದರಿಂದ ಏನು ಲಾಭ ಇಲ್ಲ ಅಂತ ನಾನು ಹೇಳ್ತೀನಿ. ಜನ ಸುಮ್ಮನೆ ಕುತ್ಕೊಂಡಿಲ್ಲ. ಯಾರು ಏನ್ ಮಾಡ್ತಾರೆ, ಯಾರು ಏನ್ ಮಾಡ್ತಿಲ್ಲ ಅಂತ ಅನ್ನೋದು ಅವ್ರಿಗೆ ಗೊತ್ತಿದೆ. ನಮ್ಮ ಪಕ್ಷವನ್ನ ಗೆಲ್ಸೇ ಗೆಲ್ಲಿಸ್ತಾರಂತ ಭರವಸೆ ನಮ್ಗಿದೆ.
ಮೇಡಮ್, ಹುಬ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಲ್ಲಿ ಸ್ವಾಮೀಜಿಗಳು ನಾಮಪತ್ರ ಸಲ್ಲಿಸಿದ್ರು. ಇವತ್ತು ಹಿಂಪಡೆದಿದ್ದಾರೆ ಸ್ವಾಮೀಜಿಗಳು.
ಯಾಕಂದ್ರೆ ನಮಗೆ ಸ್ವಾಮೀಜಿಗಳ ಬಗ್ಗೆ ಬಹಳ ಒಂದು ಗೌರವವಿದೆ. ಬಹಳ ಒಂದು ನಮಗೂ ದಿಂಗಾಲೇಶ್ವರ ಸ್ವಾಮಿಗಳಂದ್ರೆ ಬಹಳ ಇದು. ಯಾಕಂದ್ರೆ ಲಿಂಗಾಯತ ಸಮುದಾಯದ ಒಂದು ಚುಕ್ಕಾಣಿ ಅಂತ ಹೇಳ್ಬೋದು. ಅವರು ಬಹಳ ಒಂದು ಒಳ್ಳೆಯ ರೀತಿಯಿಂದ ಇದ್ದಾರೆ. ಅವ್ರಿಗೆ ಯಾಕೆ ಅವರು ಹಿಂತಕೊಂಡ್ರೋ, ಬಿಜೆಪಿ ಒತ್ತಡ ಆಯ್ತೋ ಅಥವಾ ಬೇರೆ ಯಾರ್ದಾದ್ರೂ ಒತ್ತಡ ಆಯ್ತೋ ಅಂತ ಏನೂ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಏನು ವಿಮರ್ಶೆ ಕೊಡ್ಲಿಕ್ಕೆ ಆಗುದಿಲ್ಲ. ಆದರೆ ಅವ್ರಿಗೆ ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದೇ ನಮಗೆ ಒಂದು.